269 ಜೀವಗಳು ಉಸಿರು ಚೆಲ್ಲಿಬಿಟ್ಟವು. ಇದರಲ್ಲಿ ಉಸಿರು ಚೆಲ್ಲಿದ್ವಲ್ಲ ಅವು ಘನ ಘೋರ ಇದು. ಎಸ್ಪೆಷಲಿ ಆ ಮೆಡಿಕಲ್ ಕಾಲೇಜಲ್ಲಿದ್ದಂಥ ಸ್ಟೂಡೆಂಟ್ಗಳಾಗಲಿ, ಹಾಸ್ಟೆಲಲ್ಲಿದ್ದಂಥ ಸ್ಟೂಡೆಂಟ್ಗಳಾಗಲಿ, ಆಗಷ್ಟೇ ಊಟಕ್ಕೆ ಬಂದಿದ್ರು ಅಂತ ಕಾಣುತ್ತೆ. ವಿಮಾನ ಅವರ ಡೈನಿಂಗ್ ಹಾಲ್ಗೆ ನುಗ್ಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿದ್ರು ಹೇಳಿ? ಡೈನಿಂಗ್ ಹಾಲ್ಗೆ ನುಗ್ಗಿತ್ತಿತ್ತು ಆ ಒಂದು ವಿಮಾನ. ಸಮಯ ಕೂಡ ಇರಲಿಲ್ಲ. ಏನೋ ನಡೀತಿದೆ, ಎಲ್ಲೋ ಬೆಂಕಿ ಆಕಾಶದಲ್ಲೇ ಉಂಡೆಯಾಗಿ ಬರ್ತಾ ಇದೆ ವಿಮಾನ, ತಪ್ಪಿಸ್ಕೊಳ್ಳಿ ತಪ್ಪಿಸ್ಕೊಳ್ಳಿ, ಅದಿ ಕಡೆ ಬಿದ್ದರೂ ಬೀಳಬಹುದು, ಯಾರೋ ಕೂಗಿದಾಗ ಆಗ ಅಲರ್ಟಾಗಿ ಸ್ವಲ್ಪ ಜನ ಬದುಕ್ತಾ ಇದ್ರು ಏನೋ ಬೇರೆ ವಿಚಾರ. ಏನಿಲ್ಲ, ಇದು ಊಟಕ್ಕೆ ಕೂತಿದ್ದಾರೆ. ಕೆಲವು ಟೇಬಲ್ಗಳ ಮೇಲೆ ತಟ್ಟೆಯಲ್ಲಿದ್ದಂಥ ಆಹಾರ ಕೂಡ ಹಾಗೇ ಇತ್ತು. ಎಷ್ಟು ಜನ ಆ ಊಟ ಬಾಯಲ್ಲಿ ತಿಂದು ಗಂಟ್ಲಿಗೂ ಇಳಿದಿರಲ್ವೇನೋ ಅದು ಇನ್ನೂ ಕೂಡ. ಅಷ್ಟರಲ್ಲಾಗಲೇ ಅವರು ಉಸಿರು ಚೆಲ್ಲಿಬಿಡ್ತಾರಲ್ಲಿ. ಇಡೀ ಹಾಸ್ಟೆಲ್ಗೆ ಹಾಸ್ಟೆಲ್ ಪೂರ್ತಿ ಅದೆಲ್ಲವೂ ಕೂಡ ಒಂಥರ ಧ್ವಂಸವಾಗ್ಬಿಟ್ಟಿದೆ. ಅಫ್ಕೋರ್ಸ್ ಟಾಟಾ ಸನ್ಸ್ ಗ್ರೂಪ್ ಕಡೆಯಿಂದ ಹೇಳಿದ್ದಾರೆ, ಅದೆಲ್ಲ ಸರಿ ಮಾಡಿಕೊಡ್ತೀವಿ ನಾವು ಅಂತ ಹೇಳಿದ್ ಬೇರೆ ವಿಚಾರ. 25 ಜನ 30 ಜನ ಸತ್ತು ಹೋಗ್ಬಿಡ್ತಾರಲ್ಲ, ಅವರ ಜೀವಕ್ಕೆ ಯಾರು? ಎಲ್ಲ ಮೆಡಿಕಲ್ ಓದ್ತಾ ಇದ್ದಂಥವ್ರು. ಎಷ್ಟು ಶ್ರಮವೋ, ಎಷ್ಟು ಕನಸುಗಳೋ ಅವರ ತಂದೆ ತಾಯಿ ಹೇಳಿ. ಇತ್ತೀಚಿನ ದಿನಗಳಲ್ಲಿ ಗಮನಿಸಿ, ಮಕ್ಕಳಿಗಿಂತ ತಂದೆ ತಾಯಿ ಟೆನ್ಷನಲ್ಲಿರ್ತಾರೆ. SSLCಯಿಂದ ಶುರುವಾಗುತ್ತೆ. SSLC, PUC, science ತೊಗೋಬೇಕು, ಅದರಲ್ಲಿ ಮೆಡಿಕಲ್ ಮಾಡಬೇಕು, ಅದರಲ್ಲಿ ನೀಟ್ ಎಕ್ಸಾಮ್ ಬರೀಬೇಕು, ಇಷ್ಟನೇ ರ್ಯಾಂಕೇ ಬಂದಿರಬೇಕು, ಅಯ್ಯೋ ಅದು ಪೇಮೆಂಟ್ ಸೀಟ್ ಆದರೆ 2 ಕೋಟಿ ಅಂತೆ, 1 ಕೋಟಿ ಅಂತೆ, 1.25 ಕೋಟಿ ಅಂತೆ, 5 ಕೋಟಿ ಖರ್ಚಾಗುತ್ತಂತೆ, ಇದೆಲ್ಲವುಗಳನ್ನು ದಾಟಿಕೊಂಡು ಮೆಡಿಕಲ್ ಮಾಡ್ತಾ ಇರ್ತಾರೆ ಅವರು. ಹಾಸ್ಟೆಲಲ್ಲಿ ಇದ್ದರು, ಊಟಕ್ಕೆ ಅಂತ ಬಂದಿದ್ದರು. ನೋಡಿ, ಆ ದುರಂತಕ್ಕೆ ಆ 1:31:40 ನಡಿಬೇಕಾ ಈ ದುರ್ಘಟನೆ? ಅಕಸ್ಮಾತ್ ಆ ಟೈಮ್ ಮೀರಿದ್ದಿದ್ರೆ ಎಷ್ಟೋ ಜನ ಕಾಲೇಜಲ್ಲಿ ಇರ್ತಾ ಇದ್ರೇನೋ ಅಲ್ವಾ? ಅದೇ ಟೈಮಿಗೆ ಬಂದು ವಿಮಾನ ಅಲ್ಲಿ ಡಿಕ್ಕಿ ಹೊಡೆದಿರೋದು. ಟೋಟಲ್ ಆಗಿ ವಿಮಾನ ಪ್ರಯಾಣಿಕರು ಸೇರಿ 269 ಜನ ಸತ್ತು ಹೋಗಿದ್ದಾರೆ ಈ ದುರಂತದಲ್ಲಿ. ಚಿಕಿತ್ಸೆ ಪಡ್ಕೊಳ್ತಾ ಇದ್ರು 4 ವಿದ್ಯಾರ್ಥಿಗಳು, ಅವರು ಸಾವನ್ನಪ್ಪಿದ್ದಾರೆ. BJ medical ಕಾಲೇಜಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳವರು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೆಸ್ ಮೇಲೆ ವಿಮಾನ ಬಿದ್ದು ಹೋಗಿತ್ತು. ವಿಮಾನ ಪತನಗೊಂಡು ಇಡೀ ಮೆಸ್ಗೆ ಮೆಸ್ ಪೂರ್ತಿ ಉರಿದು ಹೋಗಿತ್ತದು. ವಿದ್ಯಾರ್ಥಿಗಳು ಊಟ ಮಾಡೋ ವೇಳೆನೇ ಪತನವಾಗಿತ್ತು ಎಂದು ವಿಮಾನ. 4 ಜನ ಪಾಪ ಗಾಯ ಆಗಿತ್ತು, ಬದುಕ್ತಾರೇನೋ ಅಂತ ನಿರೀಕ್ಷೆ ಇತ್ತು, ಅವರು ಕೂಡ ಬದುಕದೆ ತೀರ್ಕೊಂಡಿದ್ದಾರೆ. ಅನೇಕ ಮೆಡಿಕಲ್ ವಿದ್ಯಾರ್ಥಿಗಳು ಈ ಥರ 4 ಜನ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದವ್ರು ತೀರ್ಕೊಂಡ್ರು, ಈ ವಿಮಾನ ಇಲ್ಲಿ ಬಿದ್ದು ಎಷ್ಟೋ ಜನ ಸತ್ತು ಹೋಗ್ಬಿಟ್ರು. ಈ ಕಾರಣದಿಂದಾಗಿ ಟೋಟಲ್ ಆಗಿ ಈ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ 10 ಜನ ಸತ್ತು ಹೋಗಿರೋದು ಇಲ್ಲಿವರೆಗೂ. ಅನೇಕರು ಗಾಯಗೊಂಡಿರ್ತಾರೆ, ಅದು ಬೇರೆ ವಿಚಾರ. ನಿನ್ನೆ ಗಾಯಗೊಂಡಿದ್ದಂಥ 4 ಸತ್ತು ಹೋಗಿರೋದು, ಇವತ್ತು 10 ಜನ ಆಯ್ತು ಅಲ್ಲಿಗೆ. ದುರಂತ ನೆನೆದು ಬೆಚ್ಚಿ ಬೀಳ್ತಾ ಇದ್ದಾರೆ. ಮೊದಲು ಇದನ್ನು ಖಾಲಿ ಮಾಡಿಬಿಡೋಣ, ಇಲ್ಲಂತೂ ಇರೋದು ಬೇಡ, ಈ ಥರ ಜನ ಸತ್ತು ಹೋಗ್ಬಿಟ್ರು ಇಲ್ಲಿ. ನಿನ್ನೆ ಸುಮಾರು ಮಧ್ಯಾಹ್ನ 1 ಗಂಟೆ 38 ನಿಮಿಷ, 1 ಗಂಟೆ 38, 1 ಗಂಟೆ 40 ನಿಮಿಷದ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ದುರಂತ ಇದು. ಹಾಸ್ಟೆಲ್ನ 5ನೇ ಮಹಡಿಯಲ್ಲಿ ಊಟ ಮಾಡ್ತಾ ಇದ್ವು. ಇದ್ದಕ್ಕಿದ್ದಂತೆ ಸ್ಫೋಟದ ಭಯಂಕರ ಶಬ್ದ ನಮಗೆ ಕೇಳಿಸ್ತು. ಕ್ಷಣಾರ್ಧದಲ್ಲಿಯೇ ನಮ್ಮನ್ನು ದಟ್ಟ ಹೊಗೆ ಮತ್ತು ಬೆಂಕಿ ಆವರಿಸ್ಕೊಂಡು ಬಿಡ್ತು. ಏನು ಮಾಡಬೇಕು ಅಂತಲೇ ತೋಚಲಿಲ್ಲ ನಮಗಾಗ.
ತಕ್ಷಣ ಫಸ್ಟ್ ಫ್ಲೋರ್ಗೆ ಓಡ್ ಹೋಗಿ ಕಟ್ಟಡದಿಂದ ಹಾರ್ಬಿಟ್ವಿ ನಾವು. ನೋಡಿ, ಪಾಪ ಅವ್ರು 5ನೇ ಮಹಡಿಲಿ ಇರ್ತಾರೆ. ಈ ಒಂದು ವಿಮಾನ ಹಿಟ್ಟಾಗಿರೋದು 5th ಫ್ಲೋರ್ಗೇನೆ. ಥರ ಸಡನ್ನಾಗಿ, ಯಾಕಂದರೆ ಕೆಲವು CCTVಗಳೆಲ್ಲ ಫುಟೇಜು ಇದೆ, ಗಾಬರಿಯಾಗಿ ಓಡಿರೋದು, ಕೆಲವರು ಆ ಟೇಬಲ್ ಕೆಳಗಡೆನೆ ಅವಿತ್ಕೊಂಡಿರೋದು ಕೂಡ ಇದೆ, ವಿಜುವಲ್ಸ್ ಎಲ್ಲ ಅದು ಕೂಡ ಇದೆ. ಅವ್ರೇನು ಮಾಡ್ತಾರೆ, 5ನೇ ಮಹಡಿಗೆ ಈ ಥರದ್ದು ಫ್ಲೈಟ್ ಹಿಟ್ ಆಯ್ತಲ್ಲ, ಕೂಡಲೇ ಫಸ್ಟ್ ಫ್ಲೋರ್ಗೆ ಓಡಿ ಬಂದಿದ್ದಾರೆ. ಇನ್ನು ಬೆಂಕಿ ಜಾಸ್ತಿ ಆಗಿಬಿಡುತ್ತೆ, ಉಸಿರು ಜಾಸ್ತಿ ಆಗಿಬಿಡುತ್ತೆ ಅಂಥೇಳಿ. ನೋಡಿ, ನಿಮಗೀಗ ಒಂದು ಹಾಸ್ಟೆಲ್ ಹೇಗೆ ಕಾಣುತ್ತೆ ಅಂದರೆ ಯಾವುದೋ ನಿರ್ಮಾಣ ಹಂತದ ಕಟ್ಟಡ ಇರಬೇಕು ಅಂತ ಕಾಣುತ್ತೆ. ಕಾರಣ ಹೊತ್ತು ಉರಿದು ಬಿಟ್ಟಿದೆಯಲ್ಲ, ಏನೇನೂ ಇಲ್ಲವಲ್ಲ, ಈಗ ಏನೋ ಕಟ್ತಾ ಇದ್ದಾರೆ ಅಂತ ಅನಿಸುತ್ತೆ ಇವಾಗ. ಬಟ್ ಅದು ವಾಸ್ತವವಾಗಿ ಅದೆಲ್ಲ ಮನುಷ್ಯರು ವಾಸ ಮಾಡ್ತಿದ್ದಂಥ ಒಂದು ಬಿಲ್ಡಿಂಗ್ಗಳವೆಲ್ಲವೂ ಕೂಡ ಫಸ್ಟ್ ಫ್ಲೋರ್ಗೆ ಬಂದು ಏನು ಮಾಡ್ತಾರೆ, ಹಾರು ಬಿದ್ದು ಹೋಗ್ಬಿಟ್ಟಿದ್ದಾರೆ ಪಾಪ. ಎಷ್ಟು ಜನ ಕೈ ಮುರಿತೋ ಕಾಲು ಮುರಿತೋ ಗೊತ್ತಿಲ್ಲ, ತಲೆಗೇಟ್ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಹೊರಗೆ ಬಂದು ನೋಡ್ತಾ ಇದ್ದರೆ ಇಡೀ ವಿಮಾನಕ್ಕೆ ವಿಮಾನವೇ ಹೊತ್ತಿ ಉರಿತಾ ಇತ್ತು. ದುರಂತದ ಕ್ಷಣವನ್ನು BJ medical ಕಾಲೇಜಿನ ಅರುಣ್ ಪ್ರಶಾಂತ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
જુનિયર મેસમાં જમતા હતા એમનું છે, અમારા અમુક સિનિયર છે એમનું મૃત્યુ છે, એમના ફેમિલી એક બેના હજી મળતા નથી મેમ્બર્સ ને એવું છે.
अच्छा, आपका आपके मुंह पे भी अभी ये
वो तो रूम से सामान निकाल रहे थे, रूम पूरा जल गया है इसलिए।
कितने कितने लोगों की मौत हुई, ऐसा कुछ अंदाजा?
नहीं, वो तो हॉस्पिटल वालों के थे, हम तब कॉलेज पे थे, हमारी ड्यूटी थी इसलिए।
आप नुकसान क्या हुआ?
नुकसान लोगों का काफी, सब ये लैपटॉप मोबाइल जल गए, किसी लोग के जो कूद गए थे मोबाइल छोड़ के, कई सामान कहाँ मिल नहीं रहे।
लोग कूदे थे क्या जब ये हादसा हुआ था बिल्डिंग से?
हाँ, लोग कूदे पहले दूसरे माले से, इसीलिए बचाव के लिए खुद के।
कितने लोग मिसिंग है, कुछ आपके दोस्त कोई?
नहीं, अभी वो हॉस्पिटल में ज्यादा मालूम होगा, वो accurate.
Yesterday at around 1:30 I came for lunch, having lunch. I was staying in fifth floor. So while having lunch around 1:30, I heard the loud noise with explosion, and suddenly everywhere smoke was there. All four sides smoke was surrounded, and we don't know. I don't know what to do, and I came running till first floor, and there still smoke was there, and I jumped from the first floor to here outside, and we came run. Yeah. We were like around 20-30 people in Atulyam, but still some families were inside around the crash, and we came to know after.